ದಿನಾಂಕ 30-3-2025ರಂದು ಚಂದ್ರಮಾನ ಯುಗಾದಿ ಪ್ರಯುಕ್ತ ಮೈಸೂರು ವಿಜಯನಗರ 1ನೇ ಹಂತದಲ್ಲಿರುವ ಯೋಗನರಸಿಂಹ ಸ್ವಾಮಿ ಅಭಿಷೇಕ ಮತ್ತು ವಿಶೇಷ ಪೂಜಾ ಕಾರ್ಯಕ್ರಮ ಏರ್ಪಡಿಸಿದ್ದು, ಪ್ರಸಾದ ವಿತರಣೆ ಭಕ್ತಾದಿಗಳಿಗೆ ನೀಡಲಾಯಿತು. ಹಾಗೆ ಬಾಸಾ ಸ್ವಾಮೀಜಿಯವರು ಮತ್ತು ಶ್ರೀನಿವಾಸ ಸ್ವಾಮೀಜಿಗಳು ಪ್ರತಿ ವರ್ಷದಂತೆ ಯುಗಾದಿಯಿಂದ ಯುಗಾದಿಗೆ ಪಂಚಾಂಗದ ಪ್ರಕಾರ ನರಸಿಂಹ ಸ್ವಾಮಿ ದೇವರ ಸನ್ನಿಧಿಯಲ್ಲಿ ಕ್ಯಾಲೆಂಡರನ್ನು ನಯನಕುಮಾರ್ ಅವರ ಸಮ್ಮುಖದಲ್ಲಿ ಬಿಡುಗಡೆ ಮಾಡಲಾಯಿತು. ಹೀಗೆ ಬಾಸಾ ಸ್ವಾಮೀಜಿ ಹಾಗೂ ಕುಮಾರ್ ವೈಟ್ ಹೌಸ್ ಮಾಲೀಕರಾದ ನಯನ್ ಕುಮಾರ್ ಹಾಗೂ ಶ್ರೀನಿವಾಸ ಸ್ವಾಮೀಜಿಗಳು ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಇದರ ಬಗ್ಗೆ ಅನ್ಯೋನ್ಯವಾಗಿ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳು ಹಾಜರಿದ್ದರು.
ಮೈಸೂರು ಸುದರ್ಶನ ನರಸಿಂಹ ಕ್ಷೇತ್ರದಲ್ಲಿ ಕಂಗೊಳಿಸ್ತಾ ಇರ್ತಕ್ಕಂತಹ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಕೂಡ ಚಾಂದ್ರಮಾನ, ಸೌರಮಾನ ಯುಗಾದಿಗಳ ವರ್ಷಾರಂಭವನ್ನು ವಿಜೃಂಭಣೆಯಿಂದ ಭಕ್ತಾದಿಗಳ ಸಹಕಾರದಿಂದ
ಮಾಡಿದ್ರೆ ವಿಶೇಷ ನಮ್ಮ ಯೋಗ ನರಸಿಂಹ ಸ್ವಾಮಿ ಟೆಂಪಲ್ಲು ಇದು ಯುಗಾದಿ ಮಾನದಿಂದ ಹೊಸ ಕ್ಯಾಲೆಂಡರ್ನ ಪ್ರತಿ ವರ್ಷ ಬಿಡುಗಡೆ ಮಾಡ್ತಿದ್ದಾರೆ. ಆ ಸ್ವಾಮಿ ಅನುಗ್ರಹ ನಮ್ಮ ಸಾರ್ವಜನಿಕರಿಗೆ, ಪಬ್ಲಿಕ್ಸ್ಗೆ, ನಮ್ಮ ಕನ್ನಡ ಜೊತೆಗೆ ಸದಾಕಾಲ ಚಿರಋಣಿಯಾಗಿರಲೆಂದೇ ಆಶಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿಶ್ವಾವಸು ನಾಮ ಸಂವತ್ಸರದ ಚಾಂದ್ರಮಾನ ಯುಗಾದಿಯ ಶುಭಾಶಯಗಳು. ಮೈಸೂರು ವಿಜಯನಗರದ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಯುಗಾದಿಯಿಂದ ಯುಗಾದಿ ತನಕ, ಸಂಸ್ಕೃತದಲ್ಲಿ ಸೂರ್ಯ ಉದಯಾತ್ ಉದಯಾತ್ ಸೂರ್ಯ ಅಂತ. ನಮ್ಮ ಸನಾತನ ಪರಂಪರೆಯಲ್ಲಿ ವೆಸ್ಟರ್ನ್ ಕಲ್ಚರಲ್ಲಿ mid night to mid night, ನಮ್ಮ ಸನಾತನ ಪರಂಪರೆಯಲ್ಲಿ ಉದಯಾತ್ ಉದಯಾತ್ ಸೂರ್ಯ. ಅದೇ ರೀತಿ ನಮ್ಮ ದೇವಸ್ಥಾನದಲ್ಲಿ ಹಿಂದೂ ಧರ್ಮದಲ್ಲಿ ಯುಗಾದಿಯಿಂದ ಯುಗಾದಿಯವರೆಗೆ ಪಂಚಾಂಗ ಅಂದರೆ ದಿನಚರಿ, ಕ್ಯಾಲೆಂಡರ್, ಅದರಲ್ಲಿ ಎಲ್ಲ
ಹಾಂ, ಸಾಕಾ?